ವಾವ್, ಗಂಟ್ಲೆಲ್ಲ ಒಂಥರ ಬಿಸಿ ಬಿಸಿ ಆಗುತ್ತೆ. Good morning
Gummi
ಗುಮ್ಮಿಮ್ಮಿ. Have a nice day.
A
Have a nice day.
I D D.
Very good. ಹೇಳ್ಬೇಕಾದ್ರೆ ಶ್ಲೋಕ ಹೇಳ್ತೀಯಲ್ಲ, ಅದು ಹೇಳಪ್ಪ. ಕರಾಗ್ರೆ ಹೇಳಮ್ಮ. ಕರಾಗ್ ಕರಾಗ್ರೆ
ಕೈಯದೆ ಪಟದೆ ತಂಪಿ
ವಸತೆ ಲಕ್ಷ್ಮೀ ಕರಮಧ್ಯೆ
ಕೈಬತ್ತಿ
ಸರಸ್ವತಿ
ಕೈತಿತಿ ಕಲಮೂಲೆ
ಕರಮೂಲೆ ಸ್ಥಿತೇ ಗೌರಿ
ತಟ್ಟಿಕುದೆ
ಪ್ರಭಾತೆ
ಬುಲ್ಬುಟ
ಕರ
ಅದ
ದರ್ಶನಂ.
ತತ್ತಮಾಂ.
ಆಮೇಲೆ ಇನ್ನೊಂದು ಹೇಳ್ಕೊಡ್ತೀನಿ, ಹೇಳ್ತೀಯಾ? Hi friends, welcome to my new vlog. ನಾನು ಹೊಸ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆಂತಂದರೆ ನನ್ನ ಹಳೆ ಫೋನ್ ಕಳೆದೋಗ್ಬಿಟ್ಟಿದೆ. ರೀಸೆಂಟ್ಲಿ ಒಂದು ಫಿಫ್ಟೀನ್ ಡೇಸ್ ಆಯಿತು ಕಳೆದೋಗಿ, ಅದು ರಿಕವರಿನೂ ಆಗ್ತಾ ಇಲ್ಲ. ತುಂಬ ಟ್ರೈ ಮಾಡಿದ್ವಿ. ಮತ್ತು ನಾನೇನು ಮಾಡಿದ್ದೀನಿ ಅಂತಂದರೆ ಆ ಬಾಕ್ಸ್ನೂ ಇಟ್ಕೊಂಡಿಲ್ಲ, ಇದು ಫೋನ್ ಬಾಕ್ಸ್ನೂ ಇಟ್ಕೊಂಡಿಲ್ಲ, ಸುಮಾರು ವರ್ಷ ಆಗಿತ್ತು. ಈಗ ಹೊಸ ಫೋನ್ ತಗೊಂಡಿದ್ದೀನಿ. ಹೊಸ ಫೋನ್ ತಗೊಂಡು ಇದ್ರ ಗೂಗಲ್ ಅಕೌಂಟ್ ಯಾವುದೂ ಅದು ರಿಕವರಿ ಆಗಿಲ್ಲ ಹಳೆ ಫೋನ್ದು. ಸೊ ಹಳೆ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬರ್ ಒಂದು ಸಾವಿರದ ಮುನ್ನೂರ ಎಪ್ಪತ್ತು ಜನ ಸಬ್ಸ್ಕ್ರೈಬರ್ ಇದ್ದರು, ಎಲ್ಲ ಅದರಲ್ಲೇ ಹೋಯಿತು. ಮತ್ತು ಅದು ರಿಕವರಿ ಆಗಲಿಲ್ಲ. ಸೊ ಮತ್ತೆ ಹೊಸದಾಗೆ ಕ್ರಿಯೇಟ್ ಮಾಡುವಂಥ ಪರಿಸ್ಥಿತಿ ಬಂತು. ಝೀರೋ ಸಬ್ಸ್ಕ್ರೈಬರಿಂದ ಇನ್ನು ಮುಂದೆ ನೋಡಬೇಕು ಎಷ್ಟು ಜನ ಸಬ್ಸ್ಕ್ರೈಬರ್ ಆಗ್ತಾರೆ ಅಂತ. ಈಗ ನಮ್ಮ ಹಸ್ಬೆಂಡ್ ಒಬ್ಬರು ಸಬ್ಸ್ಕ್ರೈಬರ್ ಆಗಿದ್ದಾರೆ ಬಿಟ್ಟರೆ ಇನ್ಯಾರೂ ಸಬ್ಸ್ಕ್ರೈಬರ್ ಇಲ್ಲ ನನ್ನ ಫೋನ್ಗೆ, ಅಂದರೆ I mean YouTube ಚಾನಲ್ಗೆ. ಯಾರಾದರೂ ನೀವು ಹಳೇಬ್ರು ಅಂದರೆ ನನ್ನ ಪ್ರೀವಿಯಸ್ ಚಾನಲ್ ಅಂದರೆ ಆದ್ವಿ ಕಾರ್ನರ್ ಚಾನಲ್ನ ಯಾರಾದರೂ ನೋಡಿರೋರು ಈ ವಿಡಿಯೋ ಯಾರಾದರೂ ನೋಡಿದ್ರೆ ವ್ಲಾಗ್ಸ್ ಇಷ್ಟ ಆಯಿತು ಅಂತಂದರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಮಗೆ ಒಂದು ಸ್ಫೂರ್ತಿ ಬರುತ್ತೆ, ನಮಗೊಂದು ಮೋಟಿವೇಶನ್ ಆಗುತ್ತೆ. ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಅಂದರೆ ಸ್ಪಿರಿಚುಯಾಲಿಟಿಗೆ ಸಂಬಂಧಪಟ್ಟಿದ್ದು, ಹಾಗೆ ಡೈಲಿ ವ್ಲಾಗ್ಸ್, ಕುಕ್ಕಿಂಗ್ಸ್, ನೀವು ಯಾವ ರೀತಿದು ಎಕ್ಸ್ಪೆಕ್ಟ್ ಮಾಡ್ತೀರೋ ಆ ರೀತಿದು ನಾನು ವೀಡಿಯೋಸ್ನ ಹಾಕೋದಕ್ಕೆ ನಾನು ಟ್ರೈ ಮಾಡ್ತೀನಿ, ಹಾಕ್ತೀನಿ. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ, ಇನ್ನು ಮುಂದೆನೂ ಇರಲಿ ಅಂತ ಕೇಳ್ಕೊತೀನಿ. ಹೊಸೊಬ್ಬರು ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ದೀರಾ ಅವ್ರಿಗೆ ನಂದೊಂದು ಸ್ಮಾಲ್ ಇಂಟ್ರೊಡಕ್ಷನ್ ಕೊಡ್ತೀನಿ. ನನ್ನ ಹೆಸರು ವರ್ಷಿಣಿ, ನನ್ನ ನಮ್ಮ ಮನೆಯವ್ರ ಹೆಸರು ಶ್ರೀಧರ್ ಅಂತ. ಇಬ್ಬರು ಹೆಸರನ್ನು ಮರ್ಜ್ ಮಾಡಿಬಿಟ್ಟು ShreeVarsha ಅಂತ ಈ ಹೊಸ ಚಾನಲ್ಗೆ ಕೊಟ್ಟಿದ್ದೀವಿ. ಹೇಗಿದೆ ಚಾನಲ್ ನೇಮ್ ಅಂತ ಯಾರಿಗಾದ್ರೂ ಕಮೆಂಟ್ ಮಾಡೋ ಇಷ್ಟ ಇದ್ದರೆ ಕಮೆಂಟ್ ಮಾಡ್ಬೋದು, ನಿಮ್ಮ ಅನಿಸಿಕೆನ ತಿಳಿಸ್ಬೋದು. ShreeVarsha kannada vlogs ಅಂತ ಕೊಟ್ಟಿದ್ದೀವಿ. ನಮಗೆ ಇಬ್ಬರು ಮಕ್ಕಳು, ಇಬ್ಬರು ಗಂಡು ಮಕ್ಕಳೇ. ದೊಡ್ಡವನ ಹೆಸರು ಆದಿತ್ಯ, ಅವ್ನು ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನೆ. ಆ್ಯಕ್ಚುಲಿ ಅವ್ನು ತರ್ಡ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಾಗಿತ್ತು, ಈಗ ಕೊರೋನಾದಿಂದ ಒಂದು ಇಯರ್ ಡಿಲೇ ಆಯಿತು. ಇನ್ನು ಚಿಕ್ಕವನಿಗೆ ಅವ್ನಿಗೀಗ ಎರಡು ವರ್ಷ. ಸೊ ಹೀಗೆ ಇನ್ನು ಹೋಗ್ತಾ ಹೋಗ್ತಾ ನಮ್ಮ ಫ್ಯಾಮಿಲಿ ಸ್ಟೋರಿ ಹಾಗೆ ನಮ್ಮ ಡೈಲಿ ವ್ಲಾಗ್ಸ್ ಎಲ್ಲ ತೋರಿಸ್ತೀನಿ. ನಿಮ್ಗೆ ಇವತ್ತೊಂದು ವಿಡಿಯೋ ತೋರಿಸ್ಬೇಕು. ನಮ್ಮ ಮನೆಯವರಲ್ಲಿ ಕೈಯಲ್ಲಿ ನೈಫ್ ಇಟ್ಕೊಂಡು ಕಾಯ್ಕೊಂಡು ಕೂತಿದ್ದಾರೆ. ಏನಕ್ಕೆ ಅಂತಂದರೆ ನಾವು ಸುಮಾರು ಒಂದು ನಲ್ವತ್ತು ದಿವಸ ಆಯಿತು ಮನೇಲೇ ವೈನ್ ಪ್ರಿಪ್ರೇಷನ್ ಮಾಡಿದ್ವಿ, Red wine ಪ್ರಿಪೇರ್ ಮಾಡಿದ್ವಿ. ನಮ್ಮ ಮನೆಯವರೇ ಅದನ್ನೆಲ್ಲ ಪ್ರಿಪೇರ್ ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿದೆ ವೈನು. ಇಷ್ಟು ದಿನ ನಾವು ಮನೆಯಲ್ಲಿ ವೈನ್ ನಮಗೂ ಪ್ರಿಪೇರ್ ಮಾಡೋಕ್ಕಾಗುತ್ತಾ, ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ವಿ. ಬಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಪ್ಯೂರಾಗಿ ತುಂಬ ಹೆಲ್ದಿಯಾಗಿರೋ ವೈನು ನಾವು ಪ್ರಿಪೇರ್ ಮಾಡ್ಬೋದು. ಯಾವ ರೀತಿ ಪ್ರಿಪೇರ್ ಮಾಡಿದ್ವಿ ಅಂತ ಹೇಳ್ತೀನಿ. ಎರಡು ಕೆ ಜಿ ದ್ರಾಕ್ಷಿಲಿ ಸುಮಾರು ಒಂದು ಐದು ಲೀಟ್ರ್ ಆಗುವಷ್ಟು ವೈನ್ನ ಪ್ರಿಪೇರ್ ಮಾಡ್ಬೋದು. ಅಂದರೆ ತುಂಬ ತಾಳ್ಮೆ ಬೇಕು. ನಲ್ವತ್ತು ನಲ್ವತ್ತೆರಡು ದಿನದ್ದು ಪ್ರೊಸೀಜರ್ ಇದು. ಪ್ರಾಮಿನೆಂಟ್ ರೋಲೇ ಅದು. Red wine is known for skin nourishment. ಕ್ವಾಲಿಟಿಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ದಂಗೆ ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೂ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಡ್ತೀನಿ ಹೇಗೆ ಅಂತ. ಆಲ್ರೆಡಿ ಇದು ನಾವು ಮಾಡಿಬಿಟ್ಟಿದ್ದೀವಿ. ಈ ಚಾನಲ್ ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆಲ್ರೆಡಿ ಒಂದು ಫಾರ್ಟಿ ಡೇಸ್ ಆಯ್ತು ಇದನ್ನು ಮಾಡಿ. ನೆಕ್ಸ್ಟ್ ಬೇಕಾದರೆ ನಾನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ವಿತ್ the process ನಿಮಗೆ ಡೀಟೇಲಾಗಿ ನಾನು ನಿಮಗೆ ಅದೊಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ ಇವಾಗ ವೈನ್ ಯಾವ ಥರ ಆಗಿದೆ ಅಂತ ನೋಡೋಣ. ನಮ್ಮ ಮನೆಯವರು ಚಾಕು ಇಟ್ಕೊಂಡು ಅದನ್ನ ಓಪನ್ ಮಾಡೋಕ್ಕೆ ಕಾಯ್ತಾ ಇದ್ದಾರೆ. ಇನ್ನು ತಡ ಮಾಡದೆ ಓಪನ್ ಮಾಡೋಣ. ನೋಡಿ, ಇಷ್ಟಿತ್ತು ಇಷ್ಟಿತ್ತಲ್ಲ ಅದು ಫಸ್ಟು.
ಹ್ಞೂ.
ಫುಲ್ಲು ಫರ್ಮೆಂಟೇಷನ್ ಆಗಿದೆ. ಫರ್ಮೆಂಟೇಷನ್ ಆಗಿ ಇಲ್ಲಿವರೆಗೂ ಇದೆ. ಈಗ ಏರ್ ಟೈಟ್ ಬಾಕ್ಸಲ್ಲಿ ಹಾಕಬೇಕು. ಅದು ಫರ್ಮೆಂಟೇಷನ್ ಆಗ್ತಾ ಸ್ವಲ್ಪ ಸ್ಲೈಟಾಗಿ ಅದ್ರದ್ದು ಲಿಡ್ ಓಪನ್ ಆಗುತ್ತೆ. ಸೊ ಟೈಟಾಗಿ ನಾವು ಗಮ್ ಟೇಪಲ್ಲಿ ಕವರ್ ಮಾಡ್ಕೊಬೇಕು. ಜಾಡಿಯಲ್ಲೂ ಮಾಡ್ಬೋದು. ನಮ್ಮ ಮನೇಲಿ ಜಾಡಿ ಯಾವುದು ದೊಡ್ಡದಿರಲಿಲ್ಲ. ಅದು ಸ್ಟಾರ್ಟಿಂಗ್ ಬೇರೆ ಮಾಡ್ತಿರೋದ್ರಿಂದ ಜಾಡಿ ತಗೊಳ್ಳಿಕ್ಕೆ ನಾವು ಮನಸ್ಸು ಮಾಡಲಿಲ್ಲ. ನೋಡೋಣ, ಇದು ಚೆನ್ನಾಗಿ ಬಂದರೆ ನೆಕ್ಸ್ಟು ಜಾಡಿಲಿ ಮಾಡೋಣ ಅಂದ್ಕೊಂಡು ಪ್ಲಾಸ್ಟಿಕ್ ಡಬ್ಬದಲ್ಲಿ ಮಾಡಿದ್ದೀವಿ. ಕ್ಲೀನಾಗಿ ಅದನ್ನು ಸ್ಟಾರ್ಟಿಂಗ್ ಚೆನ್ನಾಗಿ ತೊಳ್ಕೊಂಡು ನೀಟಾಗಿ ಒರೆಸ್ಕೊಂಡು ಅದರಲ್ಲಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ Red wine. ಘಮ ಘಮ ಅಂತಿದೆ ತುಂಬಾ. ಎಷ್ಟು ರೆಡ್ ಎಷ್ಟು ರೆಡ್ ಆಗಿದೆ ನೋಡಿ ಕಲರ್ ಅದು. ನಮ್ಮ ಮಡಿಕೇರಿ ಸೈಡೆಲ್ಲ ಆರ್ಗ್ಯಾನಿಕ್ ಶಾಪಲ್ಲಿ, ಈವನ್ ಬೆಂಗಳೂರಲ್ಲೂ ಅಷ್ಟೇ, ಆರ್ಗ್ಯಾನಿಕ್ ಶಾಪ್ಸಲ್ಲೆಲ್ಲ Red wine ಮತ್ತು ಬೇರೆ ಬೇರೆ ಫ್ಲೇವರ್ಡ್ ವೈನ್ಸ್ನೆಲ್ಲ ಮಾರ್ತಾರೆ. ಬಟ್ ಏನೇ ಆದ್ರೂ ನಮ್ಮ ವಿಷನಲ್ಲಿರೋ ಹಾಗೆ ನಾವು ಮಾಡ್ದ ಹಾಗೆ ಪ್ಯೂರಿಟಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ನಾವು ನಮ್ಮ ಕೈಯಿಂದ ನಮ್ಮ ಕಣ್ಮುಂದೆ ನೋಡಿ ಮಾಡಿರೋದ್ರಿಂದ ಅದು ಯಾವ ರೀತಿ ಎಷ್ಟರ ಮಟ್ಟಿಗೆ ಹೆಲ್ದಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ ಅಂತ ನಮ್ಗೆ ಗೊತ್ತಿರುತ್ತಲ್ವಾ. So better we prepare the red wine at a home only. ಇದಕ್ಕೆ ಮತ್ತೆ ಎರಡು ಲೀಟ್ರು ನೀರು ಹಾಕಬೇಕಂತೆ. ಸೊ ಆಲ್ಮೋಸ್ಟ್ ನಮ್ಗೆ ನಿಯರ್ ಬೈ ಒಂದು ಫೈವ್ ಲೀಟರ್ಸ್ ವೈನ್ ಸಿಗುತ್ತೆ.
ಏಕಂದ.
ಐವತ್ತು ರೂಪಾಯಿ ನೋಡಿ ಪ್ಯೂರ್ ವೈನ್, ಅದು ಮನೇಲೇ.
ಅಂದರೆ ನಮ್ಗೆ ಪರಿಚಯ ಇರೋದ್ರಿಂದ ಅವ್ರು ಕಮ್ಮಿ ಕೊಟ್ಟಿದ್ದು.
ಅದು ನಮಗೆ ಹಣ್ಣಿನ ಅಂಗಡಿಯವ್ರು ಪರಿಚಯ ಇರೋದ್ರಿಂದ ನಮಗೆ ಸ್ವಲ್ಪ ಕಡಿಮೆ ಕೊಟ್ಟಿದ್ದಾರೆ. ಇಲ್ಲಾಂದರೆ ಯೂಶ್ವಲಿ ಎಷ್ಟಿರುತ್ತೆ ಹೇಳಿ ಗ್ರೇಪ್ಸ್ ಎಲ್ಲ?
ನೂರು ನೂರು ರೂಪಾಯಿ ಒಂದು ಬುಟ್ಟಿ.
ನೂರು ರೂಪಾಯಿ ಒಂದು ಬುಟ್ಟಿನಾ?
ಹ್ಞೂ.
ಒಂದು ಎರಡು ಬುಟ್ಟಿ ತಗೊಂಡ್ರು ಸಾಕು. ಒಂದು ಬುಟ್ಟಿಲಿ ಎಷ್ಟು, ಒಂದು ಕೆ ಜಿ ಬರುತ್ತಾ?
ಎರಡು ಕೆ ಜಿ ಬ ಎರಡು ಕೆ ಜಿ ಬರ್ಬೋದು.
ಹಬ್ಬ ಬಾ ಅಂದರೆ ಒಂದು ನೂರು ಇನ್ನೂರು ರೂಪಾಯಿ ಒಳಗಡೆ ತಾನೇ?
ಹ್ಞೂ
ಹಾಂ, ಒಂದೆರಡು ಕೆ ಜಿ ಸಿಕ್ಬಿಡುತ್ತಲ್ವಾ?
ಹ್ಞೂ
ಅದೇ ಹಬ್ಬ ಫೆಸ್ಟಿವ್ ಸೀಸನಲ್ಲೆಲ್ಲ ಜಾಸ್ತಿ ಇರುತ್ತೆ, ನಾರ್ಮಲ್ ಡೇಸಲ್ಲೆಲ್ಲ ಕಡಿಮೆ ಇರುತ್ತೆ.
ಹ್ಞೂ.
ಆರಾಮ್ಸೆ ಮಾಡ್ಕೊಬೋದು. ನಿಜ ಎಷ್ಟು ಘಮ ಘಮ ಬರ್ತಿದೆ ಅಂತಂದರೆ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಈ ಥರ ಇಷ್ಟು ಚೆನ್ನಾಗಿ.
ಇದು ಇದು ಹಾಕೊಳ್ಳೋದಕ್ಕೆ ಒಂದು ಏನಾದ್ರು.
ನಾನು ಫಸ್ಟ್ ಟೈಮ್ ನಮ್ಮ ಮನೆಯವ್ರು ಮಾಡಿ ಮಾಡ್ತೀನಿ ಅಂತ ಅಂದಾಗ ನನಗೆ ಇಂಟ್ರೆಸ್ಟೇ ಇರಲಿಲ್ಲ. ನಮ್ಮ ಅತ್ತೆ ಒಂದು ಸಲ ಕೊಟ್ಟಿದ್ರು ನಮಗೆ Red wine, ಅಂದರೆ ಮನೇಲೇ ಪ್ರಿಪೇರ್ ಮಾಡಿದ್ದು Homemade Red wine ಅಂತ. ಆದರೆ ತುಂಬ ಚೆನ್ನಾಗಿತ್ತು ಅದು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಅವರು ಭೂಮಿ ಒಳಗಡೆ ಡಿಗ್ ಮಾಡಿಬಿಟ್ಟು ಪ್ರಿಪೇರ್ ಮಾಡಿದ್ರಂತೆ. ನಾವು ಅದೇ ನಮ್ಗೆ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ, ಮಾಡಿದ್ರೆ ಊರ ಕಡೆ ಮಾಡಬೇಕಷ್ಟೇ. ಇಲ್ಲಿ ಬೆಂಗಳೂರು ಸೈಡೆಲ್ಲ ನಾವು ಆ ಥರ ಮಾಡೋದಕ್ಕಾಗಲ್ಲ. ಪಾಪ ನಮ್ಮ ಪಾಪು ಹುಷಾರಿಲ್ಲ, ಶೀತ ಆಗಿಬಿಟ್ಟಿದೆ. ನಿನ್ನೆ ಎಲ್ಲ ಸೀಬೆಕಾಯಿ ತಿಂದಿದ್ದ, ಶೀತ ಆಗಿಬಿಟ್ಟಿದೆ. ಶೀತ ಆಗಿ ಲೈಟಾಗಿ ಮೈ ಬಿಸಿನೂ ಇದೆ. ಎದ್ಬಿಟ್ಟು ಅಷ್ಟೊತ್ತಿಗೆ ನಾನು ವೀಡಿಯೋ ಮಾಡ್ತಿದ್ದೆ, ಅಷ್ಟೊತ್ತಿಗೆ ಎದ್ದ. ಸೊ ಅವನು ಹಾಗೆ ಕರ್ಕೊಂಬಂದೆ. ನಮ್ಮ ಮನೆಯವ್ರು ನೋಡಿ ಆಗಲೇ ಸ್ವಲ್ಪ ಅರ್ಧ ಮಾಡಿದ್ದಾರೆ, ತೋರಿಸ್ತೀನಿ ಹೆಂಗೆ ಮಾಡಿದ್ದಾರೆ ಅಂತ. ರೀ ಅದೆಲ್ಲ ವೇಸ್ಟ್ ಅಲ್ವಾ, ಇದನ್ನೆಲ್ಲ ಇನ್ನೇನಕ್ಕೂ ಯೂಸ್ ಆಗಲ್ಲಲ್ಲ.
ಹ್ಞೂ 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 ಹ್ಞೂ.
ಇನ್ನೊಂದ್ಸಲ ಅದನ್ನ ಇದು ಮಾಡ್ಕೊಬೋದಾ, ಸ್ಕ್ವೀಸ್ ಮಾಡ್ಬೋದಲ್ವ ಇನ್ನೊಂದ್ಸಲ?
ಮಾಡ್ಬೋದು.
ಪಪ್ಪ ಚಿನ್ನು ಅಲ್ಲೇನು ಮಾಡ್ತಿದ್ದಾರೆ ಪಪ್ಪಲ್ಲಿ ನೋಡು, ಜ್ಯೂಸ್ ಜ್ಯೂಸ್ ರೆಡಿ ಮಾಡ್ತಾ ಇದ್ದಾರೆ ಚಿನ್ನು ಪಪ್ಪ.
ಇದು ಚಿಕ್ಕ ಮಕ್ಕಳು ದೊಡ್ಡವರು ಎಲ್ಲರೂ ಕುಡಿಬೋದು. ಏನು ಹ್ಞೂ ಏನಾಗಲ್ಲ, ಎಲ್ಲರಿಗೂ ಒಳ್ಳೇದಿದು.
ಚಿಕ್ಕ ಮಕ್ಳಿಗೂ ಸ್ವಲ್ಪ ಕುಡಿಸ್ಬೋದು, ಏನಾಗಲ್ವಾ? ತುಂಬ ಘಾಟ್ ಆಲ್ಕೋಹಾಲಿಕ್, ತುಂಬ ಆಲ್ಕೋಹಾಲಿಕ್ ಏನು ಅನ್ಸಲ್ಲ ಅಲ್ಲ ಇದು, ಮೈಲ್ಡ್ ಫ್ಲೇವರ್ ಇದು.
ಹ್ಞೂ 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 ಹ್ಞೂ.
ಸ್ವಲ್ಪ ಎತ್ರಿ ನೋಡೋಣ ಹೆಂಗಿದೆ ಅಂತ. ವಾವ್.
ಮಧ್ಯಾಹ್ನದ ಊಟಕ್ಕೆ ಸಿಂಪಲಾಗಿ ಎಗ್ ಫ್ರೈಡ್ ರೈಸ್ ಮಾಡ್ಕೊಂಡ್ವಿ. ಎಗ್ ಫ್ರೈಡ್ ರೈಸ್ಗೆ ಕ್ಯಾಬೇಜು ಮತ್ತು ಕ್ಯಾರೆಟ್ ಆ ಥರ ಒಂದು ಸ್ವಲ್ಪ ತರಕಾರಿಗಳು ಹಾಕಿ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ತರಕಾರಿ ಯಾವುದೂ ಇರಲಿಲ್ಲ, ತೊಗೊಂಬರ್ಬೇಕಾಗಿತ್ತು ಮಾರ್ಕೆಟಿಂದ. ಸೊ ಸಬ್ಬಸಿಗೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಸ್ವಲ್ಪ ಇತ್ತು. ಇವತ್ತೊಂದು ಸಲ ಹೊಸ ರೀತಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕಿ ಮಾಡಿದ್ದೀನಿ. ಖಾರ ಹಾಕದೇ ಇರೋಂಥ ಎಗ್ ಬುರ್ಜಿನ ಸ್ವಲ್ಪ ಸೈಡಲ್ಲಿ ಎತ್ತಿಟ್ಕೊಂಡು ಬಿಸಿಯನ್ನು ಕಲಸ್ಬಿಟ್ಟು ಪಾಪುಗೆ ತಿನ್ನಿಸಿದ್ವಿ. ಅವ್ನು ಖಾರ ಅಂತೂ ತಿನ್ನೋದೇ ಇಲ್ಲ. ನಮಗೊಂದು ಸ್ವಲ್ಪ ಸ್ಟ್ರೀಟ್ ಸ್ಟೈಲಲ್ಲಿ ಅನ್ನ ಎಲ್ಲ ಹಾಕಿದ ಮೇಲೆ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆ, ಅರಿಶಿನ, ಉಪ್ಪು ಮತ್ತು ಕಸೂರಿ ಮೆಥಿ, ಸೋಯಾ ಸಾಸ್ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ವಿ.
ಇಷ್ಟಾಗಿದೆ ಅಂತ. ಹ್ಞೂ, ಕೊಡು.
ಹ್ಮ್ ನೋಡಿ ಎಷ್ಟು ಅವಾಗಲೇ ಎಷ್ಟಿತ್ತು ಹೇಳಿ, ಇಷ್ಟಿತ್ತಲ್ಲ.
ಹ್ಞೂ, ನೋಡಿ ಗಟ್ಟಿ ಅವಶೇಷ ನೋಡಿ ಇಲ್ಲೈತೆ.
ತಿಳಿ ನೀರು ಮೇಲೆ ಬಂದೈತೆ.
ಹ್ಞೂ
ಇದು ಇನ್ನೊಂದ್ಸಲ ಏನು ಫಿಲ್ಟರ್ ಮಾಡೋದೇನು ಬೇಡ, ಚೆನ್ನಾಗೈತೆ ಅಲ್ವಾ?
ಹ್ಞೂ ಹ್ಞೂ
ಸಲ ಏನು ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಐದು ಲೀಟ್ರ್ ಸಿಕ್ಕಿದೆ.
ಫ್ರೆಂಡ್ಸ್, ಆಗಲೇ ವೈನ್ ರೆಡಿ ಆಗಿದೆ, ತೋರಿಸ್ತೀನಿ ಎಷ್ಟಾಗಿದೆ, ಯಾವ ರೀತಿ ಆಗಿದೆ ಅಂತ. ಕಲರ್ ಅಂತೂ ಆಸಮ್ ಆಗಿದೆ ನೋಡಿ. ಇದೊಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ನಾನು, ನಿಮಗೆ ಹೇಳ್ತೀನಿ ಯಾವ ಥರ ಆಗಿದೆ ಅಂತ. ನಾನು ಹೆಂಗಿದೆ ಆ್ಯಸ್ it is, ಅದು ಯಾವ ಥರ ಇದೆ ಅದೇ ಥರ ಹೇಳ್ತೀನಿ. ನಾವು ಮಾಡಿದ್ದೀವಿ, ಜನ ಆಮೇಲೆ ಏನು ಅನ್ಕೋತಾರೆ ಅಂತ ಹೇಳ್ಬಿಟ್ಟು ನಾನು ಹೈಡೆಲ್ಲ ಮಾಡಲ್ಲ, ಫ್ರ್ಯಾಂಕಾಗಿ ಏನಿದೆ ಅದನ್ನು ಹೇಳ್ತೀನಿ. ಹಾಕ್ರಿ ಒಂದು ಸ್ವಲ್ಪ ಇದಕ್ಕೆ. ಫ್ರೆಂಡ್ಸ್, ಇವಾಗ ಟೇಸ್ಟ್ ಮಾಡಿ ನಾನು ಯಾವ ಥರ ಇದೆ ಅಂತ ಹೇಳ್ತೀನಿ ಎಕ್ಸಾಕ್ಟಾಗಿ. ನಿಜ ನಾವು ಮಾಡಿದ, ನಮ್ಮ ಮನೆಯವ್ರು ಮಾಡಿದ್ದಾರೆ ಅಂತ ಹೇಳೋದಲ್ಲ, ತುಂಬಾನೇ ಚೆನ್ನಾಗಿದೆ, ನಿಜ ಚೆನ್ನಾಗಿದೆ. ಆ ಒಂದು ಕುಡಿಬೇಕಾದ್ರೆ ಗಂಟ್ಲೆಲ್ಲ ಒಂಥರ ಬಿಸಿ ಬಿಸಿ ಆಗುತ್ತೆ.
ಹ್ಮ್
ಆ, ಶೀತ ಎಲ್ಲ ಆದಾಗ ಒಂದ್ ಸ್ವಲ್ಪ ಒಂದ್ ಕಾಲ್ ಗ್ಲಾಸ್ ಅಷ್ಟು ಕುಡಿಬೋದಲ್ವಾ? ಹಾ, ಕುಡಿಬೋದಲ್ಲ?
ಹ್ಮ್ ಹ್ಮ್
ನಿಜ. ಆ ಮೈಲ್ಡ್ ಆಗಿದೆ, ನಿಜ ಮೈಲ್ಡ್ ಆಗಿದೆ. ಇದು Homemade wine ಆಕ್ಚುಲಿ, ಅದು ಮಕ್ಳು ಮಕ್ಳಿಗೂ ಒಂದು ಸಮೇತ ಕುಡಿಸ್ಬೋದು.
ಹ್ಮ್.
ತುಂಬಾ ಚೆನ್ನಾಗಿದೆ. ಅಮ್ಮನ ಮನೆಗೂ ಒಂದು ಬಾಟಲ್ ಕೊಡಬೇಕು, ಹಾಗೆ ನನ್ನ ಫ್ರೆಂಡ್ಗೂ, ನನ್ನ ಕ್ಲೋಸ್ ಫ್ರೆಂಡ್ ಅವ್ರಿಗೂ ಒಂದು ಬಾಟ್ಲ್ ಕೊಡಬೇಕು. ಎಲ್ಲರಿಗೂ ಅದೇ ಸ್ವಲ್ಪ ಬೇಕು ಬೇಕಾದವ್ರಿಗೆಲ್ಲ ಶೇರ್ ಮಾಡ್ಕೋತೀನಿ. ತುಂಬಾ ಚೆನ್ನಾಗಿದೆ ಮಾತ್ರ. ನೆಕ್ಸ್ಟ್ ಟೈಮ್ ಬೇರೆ ಫ್ಲೇವರ್ನು ಟ್ರೈ ಮಾಡೋಣ ಅಂತ. ಯಾವುದೇ ಫ್ಲೇವರ್ ಮಾಡಿ, ಆದರೆ ಗ್ರೇಪ್ ವೈನು ಸ್ವಲ್ಪ ಚೆನ್ನಾಗಿ ಬರುತ್ತೆ ಫ್ಲೇವರು. ಈಗ ಮಕ್ಳಿಗೂ ಕುಡಿಸ್ತಿದ್ದಾರೆ. ಅಂದರೆ ಅದು ಏನು ಅಂದರೆ ಕೆಟ್ಟದೇನಲ್ಲ, ಯಾಕೆಂತಂದರೆ ಗ್ರೇಪ್ ವೈನ್ ಅದು ಹೆಲ್ತಿ, ಹೆಲ್ತ್ ವೈಸ್ ಆ ಹೆಲ್ತ್ ಕಾನ್ಸೆಪ್ಟಲ್ಲಿ ನೋಡೋದಾದರೆ ಅದೇನು ಕೆಟ್ಟದಲ್ಲ. ಇನ್ನೊಂದು ಇದ್ರ ಬಗ್ಗೆ ಹೇಳಬೇಕಂದ್ರೆ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದರೆ, ಈ ವೈನ್ ಎಷ್ಟು ಹಳೇದಾಗುತ್ತೋ ಅಷ್ಟು ಇದ್ರದ್ದು ಕ್ವಾಲಿಟೀಸ್ ಜಾಸ್ತಿ ಆಗುತ್ತಂತೆ. ಹೊಸದಕ್ಕೆ ಕುಡಿಯೋದಕ್ಕಿಂತನೂ ಅದು ಎಷ್ಟು ದಿನೇ ದಿನೇ ಕಳೀತಾ ಹಳೇದಾಗುತ್ತಲ್ವಾ, ಹಳೇದಾಗ್ತಾ ಆಗ್ತಾ ಅದ್ರದ್ದು ಪ್ರಾಪರ್ಟೀಸ್ ಇನ್ನೂ ಜಾಸ್ತಿ ಆಗುತ್ತಂತೆ. ಸೊ ನೋಡೋಣ, ಒಂದು ಟೂ ಡೇಸ್ ಒನ್ಸ್ ಈ ಥರ ಕುಡಿಯೋದ್ರಿಂದ ಹೆಲ್ತು ಚೆನ್ನಾಗಾಗುತ್ತೆ. ಮತ್ತು ಇನ್ನೊಂದು ಹೋಮ್ ಮೇಡ್ ವೈನ್ನೇ ಏನಕ್ಕೆ ಪ್ರಿಫರ್ ಮಾಡಬೇಕು ಅಂತಂದರೆ, ಅದು ಒಂದು ಸೇಫ್ಟಿ ಸೈಡ್ ಇರುತ್ತೆ. ಅಂದರೆ ಈಗ ಎಕ್ಸೆಸಿವ್ ಆಲ್ಕೋಹಾಲ್ ಕಂಟೆಂಟ್ ಏನಿರಲ್ಲ, ಮತ್ತು ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ ಇದರಲ್ಲಿ. ಬ್ರೈನಿಗೆ ಬೇಕಾಗಿರೋ, ಬ್ರೈನ್ ನರ್ವ್ಸಿಗೆ ಬೇಕಾಗಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ಸ್, ಮತ್ತು ಏನು ಕೊಲಾಜಿನ್, ಈಗ ನಮ್ಮ ಸ್ಕಿನ್ನಲ್ಲಿ ಏನು ಕೊಲಾಜಿನ್ ಅನ್ನೋ ಕಂಟೆಂಟ್ ಇದೆ ಅಲ್ವಾ, ಅದನ್ನು ಬೂಸ್ಟ್ ಮಾಡುವಂತಹ ಕಂಟೆಂಟ್ ಇದರಲ್ಲಿದೆ. ಹಾಗೆ ಒಂದು ಅಡಲ್ಟ್ ವುಮೆನ್ ಪರ್ ಡೇ ಎಷ್ಟು ಗ್ಲಾಸ್ ವೈನ್ ಕುಡಿಬೋದು ಅಂತಂದರೆ, ಒಂದರಿಂದ ಒಂದೂವರೆ ಗ್ಲಾಸಷ್ಟು ವೈನ್ನ ಪರ್ ಡೇ ಕನ್ಸ್ಯೂಮ್ ಮಾಡ್ಬೋದು.
ಜೆಂಟ್ಸ್ ಅಂತಂದರೆ, ಗಂಡಸರಾದರೆ ಒಂದರಿಂದ ಎರಡು ಗ್ಲಾಸ್ ಅಷ್ಟು ವೈನ್ನ ಪ್ರತಿ ದಿವಸ ತಗೊಬೋದು. ಏನು ಅಂತ ಮೇಜ್ ಏನು ಎಫೆಕ್ಟ್ಸ್, ಏನು ಸೈಡ್ ಎಫೆಕ್ಟ್ಸ್ ಇರಲ್ಲ. ಕಾಯಿಲೆಯಿಂದ ಅಥವಾ ಬೇರೆ ರೋಗ ಡಿಸೀಸಸ್ಸಿಂದ ಏನಾದರೂ ಸಫರ್ ಆಗ್ತಿದ್ದಾರೆ ಅಂತಂದರೆ ವಿತ್ ಡಾಕ್ಟರ್ ಕನ್ಸಲ್ಟೆನ್ಸಿ ತಗೊಳ್ಳೋದು ಒಳ್ಳೆಯದು. ಅದನ್ನ ಈಗಲೇ ಕ್ಲಿಯರಾಗಿ ಹೇಳ್ತಿದ್ದೀನಿ. ನಮ್ಮೂರ ಕಡೆ ಎಲ್ಲ ಆಲ್ಮೋಸ್ಟ್ ಹೋಮ್ ಮೇಡ್ ವೈನ್ನ ತಗೊತಾರೆ, ಕುಡಿತಾರೆ. ಅದೇನು ಹೆಸಿಟೇಷನ್ ಫ್ಯಾಕ್ಟರ್ ಏನಲ್ಲ ಅದು. ಯಾಕೆ ಅಂತಂದರೆ ಹೆಲ್ತ್ ವೈಸ್ ಅದು ಆ್ಯಕ್ಚುಲಿ ಒಳ್ಳೆ ಮೆಡಿಸ್ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ಅದನ್ನು ಕನ್ಸ್ಯೂಮ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ನಮ್ಮನೆಯವ್ರು ಮಾಡಿದ್ದಾರೆ, ಆದರೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಸೀರಿಯಸ್ ಆಗಿ ನನಗೆ ಗೊತ್ತಿರಲಿಲ್ಲ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ಅಥವಾ ನೆಕ್ಸ್ಟ್ ನಾನು ಇದು ಒಂದು ಇದೊಂದು ಬ್ಯಾಚ್ ಖಾಲಿ ಆದ ತಕ್ಷಣ ನಾನು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಏನಾದರೂ ನಿಮಗೆ ಕಮೆಂಟ್ ಮೂಲಕ ಏನಾದರೂ ಕೇಳ್ಕೊಬೇಕು, ಕೇಳಬೇಕು, ಏನಾದರೂ ಏನಾದರೂ ನಿಮಗೆ ಕಮೆಂಟ್ ಮಾಡಬೇಕು ಅಂತ ಅನ್ಸಿದ್ರೆ, ಕಮೆಂಟ್ ಮೂಲಕ ಏನಾದರೂ ಕೇಳಬೇಕು ಅಂತ ಅನ್ಸಿದ್ರೆ ಕೇಳ್ಬೋದು ನೀವು. ನಾನು ನಿಮ್ಮ ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ತೀನಿ. ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಹಾಗೆ ಏನಾದರೂ ಕೇಳಬೇಕಂತ ಅನ್ಸಿದ್ರೆ ಕಮೆಂಟ್ ಹಾಕಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care and bye.